ನಿಧಿ ಸಿಕ್ತು.
ಅಲ್ಲ ಸರ್,
Gadaga ಜಿಲ್ಲೆ ಚಾಲುಕ್ಯರು ರಾಷ್ಟ್ರಕೂಟರು ಆಳ್ವಿಕೆ ಮಾಡಿದ Gadaga ಜಿಲ್ಲೆಯ ಲಕ್ಕುಂಡಿ ಗ್ರಾಮದಲ್ಲಿ ಅರ್ಧ ಕೆಜಿಗಿಂತ ಹೆಚ್ಚು ಚಿನ್ನ ಸಿಕ್ಕಿರೋದು ಒಂದು ರೀತಿ ಆಶ್ಚರ್ಯ ಹಾಗೂ ಸಂತೋಷಕ್ಕೆ ಕಾರಣವಾಗಿದೆ.
ಒಂದು 800 ಗ್ರಾಮ್ ಆಗ್ಬೋದು. ಹ್ಞೂ ಸರ್, ಹ್ಞೂ.
ಆಶ್ಚರ್ಯ ಅಂದ್ರೆ ನಿಧಿ ಇಲ್ಲ ಅನ್ನುವಂಥವರಿಗೆ ಇದು ಆಶ್ಚರ್ಯವಾಗಿದೆ.
ಸರ್, ರಾಕ್ ಸರ್.
ನಮ್ಮ ರಾಜ್ಯ ಅಷ್ಟೊಂದು ಸಂಪದ್ಭರಿತವಾಗಿತ್ತು ಅನ್ನೋದು ಸಂತೋಷದ ವಿಷಯ.
ಹಾಂ, ಹೌದು ಸರ್, ಮನಿ ಪಾಯ ತೆಗಿ.
ಅಂತಹ ಮಣ್ಣಿನಲ್ಲಿ ನಾವು ಹುಟ್ಟಿರೋದು ನಮ್ಮ ಪುಣ್ಯ. ಏನೇ ಆದರೂ ನಿಧಿ ಸಿಕ್ಕಿರೋದನ್ನ ಪ್ರಾಮಾಣಿಕವಾಗಿ ಪೊಲೀಸರಿಗೆ ಒಪ್ಪಿಸಿದ ಮನೆ ಮಾಲೀಕರಿಗೆ ಹಾಗೂ ಆ ಬಾಲಕ ಪ್ರಜ್ವಲ್ ಹುಡುಗನಿಗೆ ಸೂಕ್ತವಾದ ಅನುಕೂಲ ಮಾಡಿಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಒಂದು 800 ಗ್ರಾಮ್ನಿಂದ 1 ಕೆಜಿ ಆಗ್ಬೋದು. ಹಾಂ, ಗೋಲ್ಡ ಸರ್, ಎಲ್ಲ ಗೋಲ್ಡ್.
ಪ್ರಾಮಾಣಿಕ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಇಲಾಖೆ.
ಸಾಹೇಬ್ರು ನಾವು ಕುಡಿಯೋದು.
Bureau report Riyaz R Gadag, Gadaga ಜಿಲ್ಲಾ ವರದಿಗಾರರು.
SP ಅವರು ಬಂದಾರ sir ಈಗ ಜಸ್ಟ್. ಸಾಹೇಬ್ರು ನಾವು ಕುಡಿಯೋದು. ಈಗ ಆ ಒಂದು ಹುಡುಗ, ಒಂದು 14 ವರ್ಷದ ಹುಡುಗ ತಂದು ಕೊಟ್ಟಿದ್ದಾನೆ ಸರ್. ಅವ್ರ ಮನೆ ಪಾಯ ತೆಗಿಯೋ ಸಿಗೈತೆ ಅಂತ ಹೇಳಿ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತಂದು ಕೊಟ್ರು ಸರ್. ಆ ಗ್ರಾಮ ಪಂಚಾಯತ್ ಸದಸ್ಯರು ನಾನು ಕಾಲ್ ಮಾಡಿದೆ ಸರ್. ನಾನು ಎಚ್ ಕೆ ಪಾಟೀಲ್ ಸಾಹೇಬ್ರು ನಾವು ಕಾಲ್ ಮಾಡಿದ್ದೆ ಸರ್, ಹಿಂಗಾಗಿತ್ತು ಅಂತ ಹೇಳಿ.
ಹೇಳಿದ್ರು, ಈಗ ಎಚ್ ಕೆ ಪಾಟೀಲ್ ಹೇಳಿದ್ರು.
ಹ್ಞೂ ಸರ್, ಹ್ಞೂ. ಅದ ತಾವತ್ತು ನೈಟ್ ಬಂದು ಎಲ್ಲ ತೋರ್ಸಿ.
ಎಚ್ ಕೆ ಪಾಟೀಲ್ ಕೈಲಿ ಕೊಡಿ.
ಹ್ಞೂ ಸರ್, ಹ್ಞೂ, ಕೊಡ್ತೀವಿ. ಎಸ್, ನಮಸ್ಕಾರ ಸರ್.
District administration.
ಹಾಂ, ಬಂದಿದ್ದಾರೆ ಸರ್. ಎಡಿಸಿ ಅವರು, ಎಸ್ ಪಿ ಸಾಹೇಬ್ರು ಇದಾರೆ ಸರ್. ಹಾಂ, ಎಸ್ ಪಿ ಅವ್ರು ಕೊಡಿ.
Sir, good afternoon, sir. Rohan, sir, SP Gadag speaking, sir. Yes, sir.